ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಂಜುನಾಥ್ ಎಸ್ ಕದಂ. ನೀವು ನೋಡ್ತಾ ಇದ್ದೀರಾ Kadam 1st News. ಇವತ್ತು ಒಂದು ಟಾಪಿಕನ್ನು ತೊಗೊಂಬಂದಿದ್ದೀನಿ. ಈ ಟಾಪಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ಈ ಟಾಪಿಕ್ ಬಗ್ಗೆ ಜನ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಚರ್ಚೆ ಕೂಡ ಮಾಡುವಂಥ ಟಾಪಿಕ್ ಇದು. ಇದು ಇಬ್ಬರು ಪ್ರೇಮಿಗಳ ಕತೆ, ಅಸಲಿ ಕತೆ. ಇಬ್ಬರು ಪ್ರೇಮಿಗಳು ತುಂಬ ದಿನದಿಂದ ಪ್ರೀತಿಸ್ತಾ ಇದ್ರು. 4 ವರ್ಷದಿಂದ ಅವರು ಪ್ರೀತಿ ಮಾಡ್ತಾ ಇರ್ತಾರೆ. ಅವ್ರಿಗೆ ಬಿಟ್ಟು ಇವ್ರು ಇಡೋಕ್ಕಾಗಲ್ಲ, ಅವಳನ್ನ ಬಿಟ್ಟು ಇವನ್ ಇರೋಕ್ಕಾಗಲ್ಲ ಅಂಥ ಪ್ರೇಮಿಗಳು. ಇಂಥ ಪ್ರೇಮಿಗಳ ಮಧ್ಯೆ ಒಂದು ಸಮಸ್ಯೆ ಎದುರಾಗತ್ತೆ. ಅದೇನು ಸಮಸ್ಯೆಪ್ಪ ಅಂದರೆ, ಜಾತಿ ಇಬ್ಬರದು ಬೇರೆ ಬೇರೆ. ಹುಡುಗಿ ಲಿಂಗಾಯತ್ ಕುಟುಂಬದವಳು, ಹುಡುಗ SC ಕಾಸ್ಟ್ಗೆ ಸೇರಿದವನು. ಇಲ್ಲಿ ಜಾತಿಯನ್ನು ಅಡ್ಡ ಇಟ್ಕೊಂಡು ಹುಡುಗಿ ಮನೆಯವರು ಬೇಡವೇ ಬೇಡ ಆ ಹುಡುಗನ ಜೊತೆ ಮದುವೆ ಅಂತಾರೆ. ಇನ್ನು ಹುಡುಗನ ಮನೆಯವರು ಬೇಡ, ದೊಡ್ಡ ಸಂಬಂಧ, ದೊಡ್ಡ ಜಾತಿಯ ಸಂಬಂಧ, ಸಹವಾಸ ನಮಗೆ ಬೇಡ, ಯಾಕೆ ಕಿರಿಕು ಅಂತ ಅವರು ಬೇಡ ಅಂತಾರೆ. ಇಂಥ ಸಂದರ್ಭದಲ್ಲಿ ಆ ಪ್ರೇಮಿಗಳು ಏನು ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ನೇರವಾಗಿ ಹೋಗಿ ಭೀಮ್ ಆರ್ಮಿಯನ್ನು ಭೇಟಿಯಾಗ್ತಾರೆ. ಭೀಮ್ ಆರ್ಮಿ ಸಂಘಟನೆ ಏನು ಮಾಡುತ್ತೆ, ಇಬ್ಬರನ್ನ ನೋಡುತ್ತೆ. ಅವರಿಬ್ಬರೂ ಕಲ್ತವರು, ಜೊತೆಗೆ ವಯಸ್ಕರು. ಹೀಗಾಗಿ ಏನು ತಪ್ಪೇನಿದೆ ಅಂತ ಇಬ್ಬರನ್ನು ಸೇರಿಸಿ ಮದುವೆ ಮಾಡೋಕ್ಕೆ ಮುಂದಾಗತ್ತೆ. ಈ ಮದುವೆ ನಡೆದಿರೋದು ಬಹಳ ವಿಶೇಷ. ಯಾಕಂದರೆ ಇಂಥದ್ದೊಂದು ಮದುವೆಗೆ ಸಾಕ್ಷಿಯಾಗಿದ್ದು ಕುಂದಾನಗರಿ ಬೆಳಗಾವಿ. ಬೆಳಗಾವಿಯಲ್ಲಿ ಒಂದು ಅಪರೂಪದ ಮದುವೆ ನಡೀತು. ಈ ಮದುವೆಯನ್ನು ಸಾಕಷ್ಟು ಜನ ಟೀಕೆ ಕೂಡ ಮಾಡ್ತಾರೆ. ಕೆಲವೊಬ್ರು ಜನ ಈ ಮದುವೆಯನ್ನು ನೋಡಿ ಖುಷಿನೂ ಪಡ್ತಾರೆ. ಆದರೆ ಈ ಮದುವೆ ನೋಡಿ ಖುಷಿ ಪಡೋದು ಯಾಕೆ ಅನ್ನೋದು ನನ್ನ ಪ್ರಶ್ನೆ ಒಂದು ಇದ್ದರೆ, ಇನ್ನೊಂದು ಟೀಕೆ ಮಾಡೋದು ಯಾಕೆ ಅನ್ನೋದು ಪ್ರಶ್ನೆ ಇನ್ನೊಂದು ಕಾಡುತ್ತೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್.
ಹಾಗಾದರೆ ಪ್ರೀತಿಸೋದೇ ತಪ್ಪಲ್ಲಲ್ಲ. ಪ್ರೀತಿ ಮಾಡಿದವರು ಮದುವೆ ಆಗಲೇಬೇಕು, ಅಥವಾ ಎಲ್ಲ ಪ್ರೀತಿಗಳು ಸ್ಯಾಡಲ್ಲೇ ಎಂಡ್ ಆಗಬೇಕಾ, ದುಃಖದಲ್ಲೇ ಎಂಡ್ ಆಗಬೇಕಾ, ಅಥವಾ ಎಲ್ಲ ಪ್ರೀತಿಗಳು ಹ್ಯಾಪಿಯಲ್ಲಿ ಎಂಡ್ ಆಗತ್ತವ, ಹ್ಯಾಪಿಯಲ್ಲಿ ಎಂಡ್ ಆದರೂ ಕೂಡ ಅವು ಶಾಶ್ವತವಾಗಿ ಇರ್ತಾವ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ ಸಹಜವಾಗಿ. ಹಾಗಾದರೆ ಇವತ್ತಿನ ಕತೆ, ಇವತ್ತಿನ ಕಥಾನಾಯಕಿ ಯಾರು ಅಂದರೆ, ಇದು ಬೆಳಗಾವಿಯಲ್ಲಿ ನಡೆದ ಸತ್ಯ ಘಟನೆ ಕಣ್ರಿ. ಹಾಗಾದರೆ ಈ ಬೆಳಗಾವಿಯಲ್ಲಿ ಏನಾಯಿತು ಅನ್ನೋದನ್ನು ಹೇಳ್ತೀನಿ ಕೇಳಿ. ಈ ಹುಡುಗಿ ಮತ್ತು ಆ ಹುಡುಗ ಒಂದೇ ಕಾಲೇಜಲ್ಲಿ ಓದ್ತಾ ಇರ್ತಾರೆ. ಈಗ 23 ವರ್ಷ ಅಷ್ಟೇ, ಇನ್ನೂ ಇಬ್ರಿಗೂ ಜಾಬ್ ಇಲ್ಲ, ಇಬ್ಬರು ಕಲಿಯೋ ಹಂತದಲ್ಲಿದ್ದಾರೆ. ಆದರೂ 4 ವರ್ಷದಿಂದ ಲವ್ ಮಾಡ್ತಾಯಿದ್ರು. ಅಪ್ಪ ಅಮ್ಮ ಕೇಳ್ತಾರೆ, ಮನೆ ಮಂದಿ ಕೇಳ್ತಾರೆ. ಇಬ್ಬರು ಮನೆಯಲ್ಲಿ ಖಡಾಖಂಡಿತವಾಗಿ ನೋ ಅಂತ ಹೇಳ್ತಾರೆ. ಏನು ಮಾಡೋದು? ಇಲ್ಲಿ ಅಡ್ಡ ಬರ್ತಾ ಇರೋದೇನು ಗೊತ್ತಾ? ಮದುವೆಗೆ ಸಮಸ್ಯೆ ಇಲ್ಲ, ಇಲ್ಲಿ ಕಾಸ್ಟ್ ಸಮಸ್ಯೆ. ಆಕೆ ಮೇಲ್ಜಾತಿ, ಇವನು ಕೆಳಜಾತಿ. ಇನ್ನೂ 21ನೇ ಶತಮಾನದಲ್ಲೂ ಈ ಜಾತಿ ವ್ಯವಸ್ಥೆ ಇದೆ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ಜೊತೆಗೆ ಇಬ್ಬರ ಮದುವೆ ಎಷ್ಟು ಅದ್ಭುತವಾಗಿ ನಡೀತಂದರೆ, ತುಂಬ ವಿಭಿನ್ನವಾಗಿ ಸ್ವತಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಾಕ್ಷಿಯಾಗಿ ಅವರ ಸಮ್ಮುಖದಲ್ಲಿ ಅವರ ಪ್ರತಿಮೆ ಎದುರು ಈ ವಿವಾಹನ ಭೀಮ್ ಆರ್ಮಿಯವರು ಮಾಡಿಕೊಡ್ತಾರೆ. ತುಂಬ ಸರಳವಾಗಿ, ಅತ್ಯಂತ ಒಂದು ಸಂಪ್ರದಾಯಬದ್ಧವಾಗಿ ಈ ವಿವಾಹ ನಡೆಯುತ್ತೆ. ಈ ವಿವಾಹ ಹೇಗೆ ನಡೆಯುತ್ತಂದರೆ, ಬೆಳಗಾವಿ ಅಂಬೇಡ್ಕರ್ ಗಾರ್ಡನಲ್ಲಿ ಡಾಕ್ಟರ್ BR Baba Saheb Ambedkar ಅವರ ಸ್ಟ್ಯಾಚ್ಯೂ ಎದುರುಗಡೆ ಇಬ್ಬರು ಪ್ರೇಮಿಗಳನ್ನು ನಿಲ್ಲಿಸಿ ಕಾಲುಂಗರ ಮತ್ತು ತಾಳಿಯನ್ನು ಅವರಿಗೆ ನೀಡುತ್ತಾರೆ. ಅಲ್ಲೇ ಅವರು ಡಾಕ್ಟರ್ ಈ ಮದುವೆಗೆ ನಾವೆಂಗೆ ಸಂವಿಧಾನದ ಮೇಲೆ ಕೈ ಇಟ್ಕೊಂಡು ಪ್ರಮಾಣ ವಚನ ತಗೊಂತೀವಲ್ಲ ರಾಜಕಾರಣಿಗಳು, ಅದೇ ರೀತಿ ಇಲ್ಲಿ ಈ ಪ್ರೇಮಿಗಳು ಸ್ವತಃ ಡಾಕ್ಟರ್ BR Ambedkar ಅವರ ಪುತ್ಥಳಿಯ ಎದುರಿಗೆ ವಿವಾಹ ಆಗ್ತಾರೆ. ಈ ವಿವಾಹ ಯಾರು ಮಾಡಿಕೊಡ್ತಾರೆ? ಭೀಮ್ ಆರ್ಮಿಯವ್ರು ಮಾಡಿಕೊಡ್ತಾರೆ. ಅಂದಂಗೆ ಈ ಯುವಕ SC ಕಾಸ್ಟ್ಗೆ ಸೇರಿದ ಯುವಕ Praveen ಮಾಳ್ಗಿ ಅಂತ, ಓಕೆನಾ? ಇವ್ರ ಹೆಸರು Praveen ಮಾಳ್ಗಿ. ಇವರು ಸೌದತ್ತಿ ತಾಲೂಕಿನ ಹಿಟ್ಟಣಗಿ ಗ್ರಾಮದವರು. Praveen ಮದುವೆ ಆಗ್ತಾ ಇರುವ ಮದುಮಗ. ಜೊತೆಗೆ ಯುವತಿ ಕೊಪ್ಪಳದವಳು, Koppala ಜಿಲ್ಲೆಯ Yelaburga ಊರಿನವಳು. ಕೊಪ್ಪಳದಿಂದ ಇಲ್ಲಿಗೆ ಬಂದು ಬೆಳಗಾವಿಯಲ್ಲಿ ಯಾರೂ ಮದುವೆಗೆ ಒಪ್ಪದಿದ್ದಾಗ, ಎರಡೂ ಮನೆ ಕಡೆಯಿಂದ ತೊಂದರೆ ಆದಾಗ ಈ ಇಬ್ಬರು ಬೆಳಗಾವಿಯಲ್ಲಿ ಭೀಮ್ ಆರ್ಮಿ ಅವರ ಮೊರೆ ಹೋಗಿ ಈ ವಿವಾಹನ ಆಗ್ತಾರೆ.
ನನ್ನ ಹೆಸರು Praveen ಮಾಳಿಗೆ ಅಂತ. ನಾನು ಬೆಳಗಾವಿ ಡಿಸ್ಟಿಕ್ ಸವದತ್ತಿ ತಾಲೂಕಿನ ಹಿಟ್ಟಣಿಗೆ ಎಂಬ ಗ್ರಾಮದವನು. ನಾವು ಪರಸ್ಪರ 4 ವರ್ಷ ಕಾಲೇಜಿನಲ್ಲಿ ಪ್ರೀತಿಸುತ್ತಿದ್ದು, ಹುಡುಗಿಯ ಮನೆಯಲ್ಲಿ ಜಾತಿಯ ವ್ಯವಸ್ಥೆ ದೂರ ಆಗೋ ಕಾರಣದಿಂದ ಸಂಘಟನೆಗೆ ವಿನಂತಿಸಿಕೊಂಡಿದ್ದು. ಈ ಸಂಘಟನೆ ವತಿಯಿಂದ ನಾವು ಇವತ್ತು ವಿವಾಹ ಆಗಿದ್ದು, ನಮ್ಗೆ ಯಾವುದೇ ತರದಾಗಿ ಸಮಸ್ಯೆ ಬರಬಾರ್ದೆಂದು ಪೊಲೀಸ್ ಇಲಾಖೆಗೆ ಆಗಲಿ ವಿನಂತಿ ಮಾಡಿಕೊಳ್ಳುತ್ತೆ.
ಮತ್ತು ಭೀಮ್ ಆರ್ಮಿ ಅವರು ಈ ಹಿಂದೆ ಸಾಕಷ್ಟು ವಿವಾಹಗಳನ್ನು ಮಾಡಿಕೊಟ್ಟಿರ್ತಾರೆ. ಸಾಕಷ್ಟು ಇಂಥ ಪ್ರೇಮಿಗಳಿಗೆ ಒಂದು ಮಾಡಿರುವ ಹೆಗ್ಗಳಿಕೆ ಇವರದು. ಹೀಗಾಗಿ ಅವರಿಗೆ ಈ ಅನುಭವದಲ್ಲಿ ಈ ವಿವಾಹ ಕೂಡ ಮಾಡಿಕೊಡ್ತಾರೆ. ಈ ವಿವಾಹ ಒಳ್ಳೆ ಸುದ್ದಿ ಆಗತ್ತೆ, ಜೊತೆಗೆ ಎಲ್ಲೆಡೆನೂ ವೈರಲ್ ಆಗತ್ತೆ. ನೋಡೋಕೆ ಇಬ್ಬರು ತುಂಬ ಚಿಕ್ಕವ್ರು ಅನ್ನಿಸ್ತಾರೆ.
ಬೆಳಗಾವಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ಯಾನವನದಲ್ಲಿ ಒಂದು ನೂತನ ಪ್ರೇಮ ವಿವಾಹವನ್ನ ಯುವ Karnataka BhimaSena ಯುವಶಕ್ತಿ ಸಂಘಟನೆ ವತಿಯಿಂದ ಸುಮಾರು ವರ್ಷಗಳಿಂದ ನಾವು ಮಾಡುತ್ತಾ ಬಂದಿದ್ದೀವಿ. ಅವರು ಇವರು ಯಾಕಂದ್ರೆ SC ಮತ್ತು ಅದರ್ ಕಮ್ಯುನಿಟಿ ಇರುವುದರಿಂದ, ಮೇಲು ಕೀಳು ಎಂಬ ಭಾವನೆ ಇರುವುದರಿಂದ ಅವರಲ್ಲಿ ಪರಸ್ಪರ ಅವರ ಮನೆಯಲ್ಲಿ ಸ್ವಲ್ಪ ತೊಂದರೆಗಳಾಗ್ತಾ ಇದ್ವು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆಗೆ ವಿನಂತಿ ಮಾಡಿಕೊಂಡಾಗ ಅವರೆಲ್ಲಾ ದಾಖಲಾತಿಯನ್ನು ಪರಿಶೀಲನೆ ಮಾಡಿ ಅವರಿಗೆ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಮುಂದೆ ನಾವು ಮದುವೆ ಮಾಡಿಸಿರ್ತೀವಿ. ಅದಕ್ಕಾಗಿ 12ನೇ ಶತಮಾನದ ಅಣ್ಣ Basavanna ಅವರು ಕೂಡ ಕಲ್ಯಾಣ ಕ್ರಾಂತಿ ಮತ್ತು ಮದುವೆಯನ್ನ ಮಾಡಿದ್ದಾರೆ. ಅದೇ ರೀತಿ ಮೇಲು ಕೀಳು ಎಂಬ ಭಾವನೆ ಬರಬಾರದಂತ ನಾವು ಕೂಡ ನಮ್ಮ ಸಂಘಟನೆ ವತಿಯಿಂದ ಈ ನೂತನ ವಧುವರರಿಗೆ ನಾವು ಒಂದು ಮದುವೆ ಮಾಡುವ ನಿಟ್ಟಿನಲ್ಲಿ ಕಾರ್ಯ ನಿರ್ವಹಿಸಿದ್ದೇವೆ.
ಆದರೆ ಇಲ್ಲಿ ವಿವಾಹದ ನಂತರ ಆಗ್ತಾ ಇರೋ ಸಮಸ್ಯೆ ಏನಂದರೆ, ಸಾಕಷ್ಟು ಜನ ಇವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೆಲವೊಬ್ಬರು ಇವಳಿಗಿದು ಬೇಕಿತ್ತಾ ಅಂತ, ಇನ್ನು ಕೆಲವೊಬ್ಬರು ಇಲ್ಲ ಪರವಾಗಿಲ್ಲ ಆಗಲಿ, ಇಲ್ಲಿ ಜಾತಿ ಸಮಸ್ಯೆ ಎಲ್ಲ, ಇಬ್ಬರು ಹೊಂದಾಣಿಕೆ ಇದ್ದರೆ ಸಾಕು ಅನ್ನೋದು ಇಲ್ಲಿ ಪ್ರಶ್ನೆ ಉದ್ಭವ ಆಗಿದೆ. ಆದರೆ ವೀಕ್ಷಕರೇ, ಈ ವಿವಾಹ ಬಗ್ಗೆ ಇದನ್ನು ನೋಡಿದಾಗ, ಇವರಿಬ್ಬರ ವಿವಾಹ ನೋಡಿದಾಗ ಇಲ್ಲಿ ಜಾತಿ ಇಂಪಾರ್ಟೆಂಟಾ ಅಥವಾ ಅವರ ವಯಸ್ಸು ಇಂಪಾರ್ಟೆಂಟಾ ಅಥವಾ ಅವ್ರ ಮುಂದೆ ಇದ್ದು ಜಯಿಸಿ ತೋರಿಸ್ತಾರೆ ಅನ್ನೋದು ಇಂಪಾರ್ಟೆಂಟಾ? ಈ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಇಲ್ಲಿ ಲಿಂಗಾಯತ್ ಹುಡುಗಿ SC ಹುಡುಗ ಅನ್ನೋ ಪ್ರಶ್ನೆ ಬಂದಿದೆ. ಹಾಗಾದರೆ ಇವರಿಬ್ಬರು ಮಾಡಿದ್ದು ಸರಿನಾ? ಅಪ್ಪ ಅಮ್ಮನಿಗೆ ಮೋಸ ಮಾಡಿ ಹುಡುಗಿ ಓಡಿ ಬಂದು ಇಲ್ಲಿ ತಾನು ಇಷ್ಟಪಟ್ಟ ಹುಡುಗನನ್ನು ಮದುವೆ ಆಗೋದು ಒಳ್ಳೇದಾ, ಅಥವಾ ಅಪ್ಪ ಅಮ್ಮ ನೋಡಿರುವಂಥ ಹುಡುಗನನ್ನು ಆಕೆ ಮದುವೆ ಆಗಿದ್ದಿದ್ರೆ ಚೆನ್ನಾಗಿರ್ತಿತ್ತ? ಈ ಯುವಕ ಕೂಡ ಇವ್ರ ಕಾಸ್ಟಲ್ಲಿ ಬೇರೆ ಹುಡುಗಿ ಸಿಗ್ತಿದ್ದಿಲ್ವಾ ಅನ್ನೋ ಪ್ರಶ್ನೆನೂ ಕಾಡುತ್ತೆ. ಖಂಡಿತ ಇಲ್ಲಿ ಪ್ರೀತಿಗೆ ಕಾಸ್ಟು, ಏಜು, ಬಣ್ಣ, ಧರ್ಮ ಇದ್ಯಾವುದೂ ಕೂಡ ಬರಲ್ಲ. ಮನಸ್ಸುಗಳು ಒಂದಾದರೆ ಸಾಕು, ಏನು ಬೇಕಾದರೂ ಸಾಧಿಸ್ಬೋದು, ಜಯಿಸ್ಬೋದು. ಈ ಪ್ರೀತಿ ಬಗ್ಗೆ, ಈ ಅಪರೂಪದ ವಿವಾಹದ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಗಳ ಮೂಲಕ ತಿಳಿಸಿ. ಈ ವಿಚಾರ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನನ್ನೋದನ್ನು ನಮ್ಗೆ ತಿಳಿಸಿ. ಖಂಡಿತವಾಗಿ ನಿಮ್ಮ ಅನಿಸಿಕೆ ತಿಳಿಸಿದಾಗ ಬೇರೆಯವರಿಗೂ ಕೂಡ ಈ ರೀತಿ ವಿವಾಹ ಆಗುವವರಿಗೆ ಒಂದು ಸ್ಫೂರ್ತಿ ಸಿಗುತ್ತೆ, ಇಲ್ಲ ಒಂದು ಪಾಠ ಸಿಗುತ್ತೆ. ಇದು ವೀಕ್ಷಕರೇ ನಿಮ್ಮ ಬಿಟ್ಟಿರೋದು. ಈ ಬಗ್ಗೆ ನೀವೇನಂತೀರಿ ದಯವಿಟ್ಟು ನಮಗೆ ತಿಳಿಸಿ. ಯಾರೆಲ್ಲ Kadam 1st News ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕು ವಾಟ್ಸಪ್ಪಲ್ಲಿ ಫಾಲೋ ಮಾಡ್ಕೊಳ್ಳಿ. ಇದೇ ರೀತಿ ನಮ್ಮನ್ನು ಹರಸ್ತಾ ಇರಿ. ಮತ್ತೆ ಬೇರೆ ಬೇರೆ ಟಾಪಿಕ್ಕೊಂದಿಗೆ, ಕ್ವಶನ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Kadam 1st News. ನಮಸ್ಕಾರ.